BSPಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ amit shah ಅವರಿಗೆ ಹಾರ್ದಿಕ ಅಭಿನಂದನೆಗಳು ಅಂತ ಅಮೇಥಿಯ ಕಾಂಗ್ರೆಸ್ ಅಭ್ಯರ್ಥಿ ಕಿಶೋರಿಲಾಲ್ ಶರ್ಮಾ ಟ್ವೀಟ್ ಮಾಡಿದ್ದಾರೆ. ಅರೆ, ಮಾಯಾವತಿಯ BSP ಪಕ್ಷಕ್ಕೆ amit shah ಯಾಕೆ ಅಧ್ಯಕ್ಷ ಆಗ್ತಾರೆ ಅನ್ಕೊಂಡ್ರಾ? ಮೋದಿ ಹೈತೋ ಸಬ್ ಕುಚ್ ಮುಮ್ಕಿನ್ ಹೈ. ತನ್ನ ಉತ್ತರಾಧಿಕಾರಿ ಅಂತ ಘೋಷಿಸಿದ ನಾಲ್ಕೇ ತಿಂಗಳಲ್ಲಿ ಅವರನ್ನ ವಜಾ ಮಾಡಿದ್ದಾರೆ BSP ನಾಯಕಿ ಮಾಯಾವತಿ. ಅದರ ಬೆನ್ನಿಗೆ ಈಗ BSPಯನ್ನು ಕೂಡ ಬಿಜೆಪಿನೇ ನೋಡ್ಕೊಳ್ತಾ ಇದೆಯಾ ಅನ್ನುವಂಥ ಸಂಶಯ ವ್ಯಾಪಕವಾಗಿ ವ್ಯಕ್ತವಾಗ್ತಾ ಇದೆ. ಅದಕ್ಕೇನೆ ಕಿಶೋರಿಲಾಲ್ ಶರ್ಮಾ amit shah ಅವರಿಗೆ ಅಭಿನಂದನೆ ಹೇಳಿ ಕಾಲೆಳೆದಿದ್ದು. ಬಿಜೆಪಿಯ ರಾಜಕಾರಣ, ಅದರಲ್ಲೂ ಎರಡ್ ಸಾವಿರದ ಹದಿನಾಲ್ಕರ ಬಳಿಕ ಅದರ ಕಾರ್ಯವೈಖರಿ ನೋಡಿದ್ರೆ ಅದು ತನ್ನ ಪಕ್ಷಕ್ಕಿಂತ ಬೇರೆ ಪಕ್ಷಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೇ ಹೆಚ್ಚು. ಯಾವ ಪಕ್ಷವನ್ನ ಒಡೆದು ತಾನ್ ಲಾಭ ಮಾಡ್ಕೊಳ್ಬಹುದು ಅಂತ ತಂತ್ರ ಹೂಡಿದ್ದೇ ಎದ್ದು ಕಾಣಿಸುತ್ತೆ. ಈಗ ಆಕಾಶ್ಗೆ ಪ್ರಬುದ್ಧತೆಯ ಕೊರತೆ ಇದೆ ಅಂತ ಕಾರಣ ಕೊಟ್ಟಿದ್ದಾರೆ ಮಾಯಾವತಿ. ಆದ್ರೆ ಮಾಯಾವತಿಯವರ ಈ ನಡೆಯಲ್ಲಿ ಪ್ರಬುದ್ಧತೆ ಇದೆಯಾ? ಅಷ್ಟು ದೊಡ್ಡ ಘೋಷಣೆ ಮಾಡುವಾಗ ಆ ಯುವ ನಾಯಕನ ಆತನ ಪ್ರಬುದ್ಧತೆಯ ಬಗ್ಗೆ ಮಾಯಾವತಿ ಸಾಕಷ್ಟು ತಿಳಿದುಕೊಂಡಿರ್ಲಿಲ್ವಾ? ಆತನ ಪ್ರಬುದ್ಧತೆ ಎಷ್ಟು ಅನ್ನೋದು ಗೊತ್ತಿಲ್ಲದೇನೆ ಮಾಯಾವತಿ ಆತನನ್ನ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಹುದ್ದೆಗೆ ನೇಮಿಸಿಬಿಟ್ಟಿದ್ರ? ಈ ದಿಢೀರ್ ನಡೆಯ ಹಿಂದೆ ನಡೆದಿರಬಹುದಾದಂತಹ ಮಸಲತ್ತುಗಳು ಏನೇನು? ಇಂತಹ ನಡೆ ಈಗಾಗಲೇ ತೀರಾ ದುರ್ಬಲಗೊಂಡಂತಹ ಈ BSP ಸಂಘಟನೆ ಮೇಲೆ ಅದು ಎಂಥ ಪ್ರಹಾರ ಆಗಲಿದೆ? BSPಯ ರಾಜಕೀಯ ಅಧಪತನಕ್ಕೂ ಮಾಯಾವತಿಯ ಇಂತಹ ನಡೆಗಳಿಗೂ ಎಷ್ಟು ನಂಟಿದೆ? ಆಕಾಶ್ ಆನಂದ್ ವಜಾಗೆ ನಿಜವಾದ ಕಾರಣಗಳು ಏನೇನು? ಇಲ್ಲಿ ನಡೆದಿರುವಂತಹ ಬಿಜೆಪಿ ಆಟಗಳೇನು? BSP ಒಳಗೆ ಈಗ ಬಿಜೆಪಿ ದರ್ಬಾರ್ ಶುರುವಾಗಿದೆಯಾ? BSP ತನ್ನ ಮತಗಳನ್ನ ಬಿಜೆಪಿಗೆ ವರ್ಗಾಯಿಸಲು ಬಿಜೆಪಿಯ ಒತ್ತಡದಲ್ಲಿ ಆಕಾಶ್ ಆನಂದ್ ಅವರನ್ನ ತೆಗೆದು ಹಾಕಿದೆಯಾ ಅನ್ನುವಂಥ ಪ್ರಶ್ನೆಗಳೆದ್ದಿವೆ. ಇದು ಯುಪಿಯಲ್ಲಿ BSPಯ ರಾಜಕೀಯ ಪತನನ ಮತ್ತದು ಬಿಜೆಪಿ ಹೆದರ್ತಾ ಇದೆಯಾ? ಬಿಜೆಪಿಯೊಂದಿಗೆ BSP ಒಳ ಸಂಬಂಧ ಇದೆ ಅನ್ನುವಂಥ ಅನುಮಾನ ಹೊಸದೇನಲ್ಲ. ಆದ್ರೆ ಈಗ ಆಕಾಶ್ ಆನಂದ್ ಅವರನ್ನ BSPಯಿಂದ ತೆಗೆದು ಹಾಕಿದ ನಂತರ ಆ ಅನುಮಾನಗಳು ಇನ್ನಷ್ಟು ಬಲ ಆಗಿದೆ. ಮಾಯಾವತಿ ತಮ್ಮ ರಾಜಕೀಯ ಉತ್ತರಾಧಿಕಾರಿ ಮತ್ತು BSP ರಾಷ್ಟ್ರೀಯ ಸಂಚಾಲಕ ಹುದ್ದೆಗೆ ಸೋದರಳಿ ಆಕಾಶ್ ಆನಂದ್ ಅವರನ್ನ ನೇಮಿಸಿದಂತಹ ಕೇವಲ ಐದು ತಿಂಗಳಲ್ಲೇ ವಜಾಗೊಳಿಸಿರೋದು ಪಕ್ಷದ ಕಾರ್ಯಕರ್ತರು ಮತ್ತು ಬೆಂಬಲಿಗರಿಗೆ ಆಘಾತ ತಂದಿದೆ. ಲೋಕಸಭೆ ಚುನಾವಣೆಯ ನಡುವೆನೆ ಅವ್ರು ತೆಗೆದುಕೊಂಡಿರುವಂತಹ ಈ ಕ್ರಮ ಪಕ್ಷಕ್ಕೆ ಭಾರಿ ಹಿನ್ನಡೆಯನ್ನ ತರಲಿದ್ದು, ಚುನಾವಣಾ ಪ್ರಚಾರದ ವೇಗಕ್ಕೂ ಕೂಡ ತೊಡಕಾಗಲಿದೆ ಅಂತ ಹೇಳಲಾಗಿದೆ. ಬಿಜೆಪಿ ಒತ್ತಡದ ಎದುರು ಮಾಯಾವತಿ ಮಣಿದಿದ್ದಾರೆ ಅನ್ನೋದು ಈಗ ದೊಡ್ಡ ಚರ್ಚೆಯ ವಿಷಯ ಆಗಿದೆ. ಚುನಾವಣಾ ರ್ಯಾಲಿಯಲ್ಲಿ ಆಕಾಶ್ ಆನಂದ್ ಆಕ್ಷೇಪಾರ್ಹ ಪದವನ್ನ ಬಳಸಿದ್ರು ಅನ್ನುವಂಥ ಆರೋಪ ಇತ್ತು. ಈ ಸರ್ಕಾರ ಬುಲ್ಡೋಸರ್ ಸರ್ಕಾರ ಮತ್ತು ದೇಶದ್ರೋಹಿ ಸರ್ಕಾರ, ಭಯೋತ್ಪಾದಕ ಸರ್ಕಾರವಾಗಿದೆ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಇಂತಹ ಸರ್ಕಾರವನ್ನು ನಡೆಸ್ತಾ ಇದೆ ಅಂತ ಅವರು ಬಿಜೆಪಿ ನೇತೃತ್ವದ ಉತ್ತರ ಪ್ರದೇಶ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸ್ತಾ ಹೇಳಿದ್ರು. ಇದರ ಬೆನ್ನಿಗೆ ಆಕಾಶ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಇದು ಮಾಯಾವತಿ ಅವರ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು ಅನ್ನುವಂಥ ವರದಿಗಳಿವೆ. ಅದಾದ ಕೆಲ ದಿನಗಳಲ್ಲೇ ಅವರ ಈ ನಿರ್ಧಾರ ಹೊರಬಿದ್ದಿದೆ. ಅಂದ್ರೆ ಬಿಜೆಪಿಯನ್ನ ಟೀಕಿಸಿದ ಕಾರಣಕ್ಕೆ BSP ಪಕ್ಷದ ಈ ಭವಿಷ್ಯದ ನಾಯಕನ ತಲೆದಂಡ ಆಯ್ತಾ? ಜೌನ್ಪುರ ಮತ್ತು ಬಸ್ತಿ ಲೋಕಸಭೆ ಸ್ಥಾನಗಳಿಗೆ BSP ತನ್ನ ಅಭ್ಯರ್ಥಿಗಳನ್ನ ಬದಲಿಸಿದಂತಹ ನಲವತ್ತೆಂಟು ಗಂಟೆಗಳ ನಂತರ ಮಾಯಾವತಿ ಈ ಒಂದು ನಿರ್ಧಾರವನ್ನ ಪ್ರಕಟಿಸಿದ್ದಾರೆ. ಜೌನ್ಪುರದಲ್ಲಿ ಗ್ಯಾಂಗ್ಸ್ಟರ್ ಮತ್ತು ರಾಜಕಾರಣಿಯಾಗಿದ್ದಂತಹ ಧನಂಜಯ್ ಸಿಂಗ್ ಅವರ ಪತ್ನಿ ಶ್ರೀಕಲಾ ಅವರನ್ನ ಮೊದಲ ಅಭ್ಯರ್ಥಿಯನ್ನಾಗಿ ಘೋಷಿಸಿದಂತಹ BSP ಪಕ್ಷದ ಹಾಲಿ ಸಂಸದ ಶ್ಯಾಮ್ ಸಿಂಗ್ ಯಾದವ್ ಅವರನ್ನ ಅಭ್ಯರ್ಥಿಯನ್ನಾಗಿಸಿತು. ಬಿಜೆಪಿ ನಾಯಕ ಕೃಪಾಶಂಕರ್ ಸಿಂಗ್ ವಿರುದ್ಧ ಧನಂಜಯ್ ಸಿಂಗ್ ಪತ್ನಿ ಪ್ರಬಲ ಅಭ್ಯರ್ಥಿ ಅಂತ ಹೇಳಲಾಗಿತ್ತು. ಬಸ್ತಿಯಲ್ಲಿ BSP ದಯಾಶಂಕರ್ ಮಿಶ್ರಾ ಬದಲಿಗೆ ಲವ್ಕುಶ್ ಪಟೇಲ್ ಅವರನ್ನ ಕಣಕ್ಕಿಳಿಸಿತು. ಇವೆರಡೂ ಬದಲಾವಣೆ ಬಿಜೆಪಿ ಗೆಲುವು ಸುಲಭ ಆಗೋದಕ್ಕಾಗಿಯೇ ಮಾಡಲಾಗಿದೆ ಅನ್ನುವಂಥ ಆರೋಪ ಇದೆ. ಚುನಾವಣಾ ಪ್ರಚಾರದಲ್ಲಿ ಆಕಾಶ್ ಆನಂದ್ ಆಡಳಿತಾರೂಢ ಬಿಜೆಪಿ ಮತ್ತು ಇಂಡಿಯಾ ವಿಪಕ್ಷ ಮೈತ್ರಿಕೂಟವನ್ನ ಸಮಸಮವಾಗಿ ಟೀಕೆ ಮಾಡಿದ್ರು. ಆಕಾಶ್ ಆನಂದ್ ಭಾಷಣದಲ್ಲಿ ದಲಿತ ಕೇಂದ್ರಿತ ಸಾಮಾಜಿಕ ನ್ಯಾಯದ ನಿರೂಪಣೆ ಹೆಚ್ಚು ಗಮನ ಸೆಳೆಯುತ್ತಾ ಪಕ್ಷದಲ್ಲಿ ಅವರ ವರ್ಚಸ್ಸು ಹೆಚ್ಚಾಗ್ತಾ ಇರುವಾಗಲೇ ಅವ್ರ ಹುದ್ದೆಯಿಂದ ದಿಢೀರ್ ವಜಾ ಆಗಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಮಾಯಾವತಿ ತಮ್ಮ ಸೋದರಳಿ ಆಕಾಶ್ ಆನಂದ್ ಅವರನ್ನ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಹಾಗೂ ತನ್ನ ಉತ್ತರಾಧಿಕಾರಿಯನ್ನಾಗಿ ಘೋಷಿಸಿದ್ರು. ಮಾಯಾವತಿಯ ಕಿರಿಯ ಸಹೋದರ ಆನಂದ್ ಕುಮಾರ್ ಅವರ ಪುತ್ರರಾಗಿರುವ ಆಕಾಶ್ ಆನಂದ್ ಪಕ್ಷದಲ್ಲಿ ಮಾಯಾವತಿ ನಂತರದ ಸ್ಥಾನದಲ್ಲಿದ್ರು. ಆದ್ರೆ ಈಗ ಆಕಾಶ್ ಈ ಪಾತ್ರವನ್ನ ನಿರ್ವಹಣೆ ಮಾಡುವಷ್ಟು ಪ್ರಬುದ್ಧತೆಗೆ ತಲುಪಬೇಕು ಅಂತ ಮಾಯಾವತಿ ಹೇಳ್ಕೊಂಡಿದ್ದಾರೆ. B S P Baba Saheb doctor Bhimrao Ambedkar ಅವರ ಆತ್ಮಗೌರವ ಮತ್ತು ಸ್ವಾಭಿಮಾನದ ಸಂಕೇತ ಹಾಗೂ ಸಾಮಾಜಿಕ ಬದಲಾವಣೆಗಾಗಿ ಕಾನ್ಶಿರಾಮ್ ಅವರು ಕಟ್ಟಿದಂಥ ಚಳುವಳಿ. ಅದಕ್ಕಾಗಿ ನಾನು ನನ್ನ ಇಡೀ ಜೀವನ ಸಮರ್ಪಿಸಿಕೊಂಡಿದ್ದೇನೆ ಮತ್ತು ಹೊಸ ಪೀಳಿಗೆ ಕೂಡ ಈ ಚಳುವಳಿಗೆ ವೇಗ ನೀಡೋದಿಕ್ಕೆ ಸಜ್ಜಾಗಬೇಕು. ಆ ನಿಟ್ಟಿನಲ್ಲಿ ಪಕ್ಷದಲ್ಲಿ ಇತರರ ಜೊತೆಗೆ ಆಕಾಶ್ ಆನಂದ್ ಅವರನ್ನ ರಾಷ್ಟ್ರೀಯ ಸಂಚಾಲಕ ಮತ್ತು ನನ್ನ ಉತ್ತರಾಧಿಕಾರಿ ಅಂತ ಘೋಷಿಸಲಾಯಿತು. ಆದರೆ ಪಕ್ಷ ಮತ್ತು ಚಳುವಳಿಯ ಹಿತಾಸಕ್ತಿಯಿಂದ ಅವರು ಪೂರ್ಣ ಪ್ರಬುದ್ಧತೆಯನ್ನ ಪಡೆಯುವವರೆಗೆ ಈ ಎರಡು ಪ್ರಮುಖ ಜವಾಬ್ದಾರಿಗಳಿಂದ ಅವರನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಮಾಯಾವತಿ ಅವರು ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಆದ್ರೆ ಆಕಾಶ್ ತಂದೆ ಆನಂದ್ ಕುಮಾರ್ ಅವರು ಪಕ್ಷದಲ್ಲಿ ತಮ್ಮ ಜವಾಬ್ದಾರಿಯನ್ನ ಮುಂದುವರಿಸಲಿದ್ದಾರೆ. ಪಕ್ಷದ ಹಿತದೃಷ್ಟಿಯಿಂದ ತ್ಯಾಗ, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಗುರಿಯನ್ನ ಮುನ್ನಡೆಸೋದಿಕ್ಕೆ BSP ನಾಯಕತ್ವ ಹಿಂದೆ ಸರಿಯೋದಿಲ್ಲ ಅಂತ ಮಾಯಾವತಿ ಹೇಳಿದ್ದಾರೆ. ಪ್ರಬುದ್ಧತೆಯ ಕೊರತೆ ಅಂತ ಮಾಯಾವತಿ ಹೇಳಿದ್ರು ಕೂಡ ಆಕಾಶ್ ವಜಾ ಹಿಂದೆ ಬಿಜೆಪಿಯ ಒತ್ತಡನೇ ಕೆಲಸ ಮಾಡಿದೆ ಅಂತ ಹೇಳಲಾಗ್ತದೆ. ಕಾಂಗ್ರೆಸ್ ನಾಯಕ ಸುರೇಂದ್ರ ಸಿಂಗ್ ರಜಪೂತ್ ಈ ಕ್ರಮ ತುಂಬಾ ಆಘಾತಕಾರಿಯಾಗಿದೆ, ಬಿಜೆಪಿಯ ಒತ್ತಡಕ್ಕೆ ಮಣಿದು ಈ ಕ್ರಮವನ್ನ ಕೈಗೊಂಡಿದ್ದೀರಾ, ಇದು ನಿಮ್ಮ ಪಕ್ಷದ ಆಂತರಿಕ ವಿಚಾರ ಆಗಿದ್ರೂ ಕೂಡ ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಬೇಕು ಅಂತ ಮಾಯಾವತಿ ಅವರನ್ನು ಒತ್ತಾಯಿಸಿದ್ದಾರೆ. ಎಸ್ ಪಿ ನಾಯಕ ಫಕ್ರುಲ್ ಹಸನ್ ಚಾಂದ್ ಅವರು BSP ಮತ್ತು ಬಿಜೆಪಿ ಅಘೋಷಿತ ಮೈತ್ರಿಯಲ್ಲಿವೆ, ಆಕಾಶ್ ಆನಂದ್ ಅವರನ್ನ ತೆಗೆದುಹಾಕಿರುವಂತಹ ವಿಧಾನವೇ ಅದನ್ನು ಸಾಬೀತುಪಡಿಸಿದೆ ಅಂತ ಹೇಳಿದ್ದಾರೆ.
देखिए, आदरणीय मायावती जी का जो ट्वीट आया है, अगर उसकी भाषा को देखें तो साफ पता चलता है कि आदरणीय मायावती जी, उनका दल वो चुनाव जीतने के लिए नहीं लड़ रहा, वो समाजवादी पार्टी को हराने के लिए लड़ रहा है, भारतीय जनता पार्टी की मदद के लिए लड़ रहा है। बसपा ये नहीं बता रही है कि वो कितनी सीट जीत रही है, समाजवादी पार्टी पे आरोप लगा रहे हैं। समाजवादी पार्टी समझती है कि भाजपा और बसपा का अघोषित गठबंधन है, इसलिए बसपा और भाजपा में बेचैनी बढ़ी है जब से इंडिया गठबंधन वो जीत की तरफ आगे बढ़ी है।
ಬಿಜೆಪಿ ನಾಯಕ ರಾಕೇಶ್ ತ್ರಿಪಾಠಿ ಆಕಾಶ್ ಆನಂದ್ ಅವರ ಬೇಜವಾಬ್ದಾರಿ ಹೇಳಿಕೆಗಳು ಮತ್ತು ಬಿಜೆಪಿ ವಿರುದ್ಧದ ಅವರ ಹೇಳಿಕೆಗಳಿಂದಾಗಿ ಜನರಲ್ಲಿ BSP ವಿರುದ್ಧ ಕೋಪ ಇತ್ತು ಮತ್ತು ಆದ್ದರಿಂದಲೇ ಮಾಯಾವತಿ ಅವರು ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಆಕಾಶ್ ಆನಂದ್ ಭಾಷಣದಿಂದ ಬಿಜೆಪಿ ಅಸಮಾಧಾನಗೊಂಡಿತ್ತು ಅನ್ನೋದಕ್ಕಿಂತ ಮಾಯಾವತಿ ಅವರು ಹೆಚ್ಚು ಅಸಮಾಧಾನಗೊಂಡಿದ್ರು.
ಯಾವ ಉತ್ತರಾಧಿಕಾರಿಯು ಈ ಬಗೆಯಲ್ಲಿ ವಜಾಗೊಂಡಿದ್ದಿರಲಿಲ್ಲ. ಆಕಾಶ್ ಆನಂದ್ಗೆ ಪ್ರಬುದ್ಧತೆ ಇಲ್ಲ ಅಂತ ಈಗ ಹೇಳ್ತಿರುವಂಥ ಮಾಯಾವತಿ ಅವ್ರ ನೇಮಕದ ವೇಳೆಯೇ ಅದನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತಲ್ಲ. ಆಕಾಶ್ ಮಾತಾಡಿದ್ರಲ್ಲಿ ಅತಿರೇಕ ಇತ್ತು. ರಾಜಕೀಯ ಪಕ್ಷವನ್ನ ಭಯೋತ್ಪಾದಕರ ಜೊತೆ ಹೋಲಿಸೋದು ತಪ್ಪು, ಆದ್ರೆ ಅದನ್ನ ಮಾಯಾವತಿ ಅವರು ತಿದ್ದೋದಿಕ್ ಸಾಧ್ಯ ಇತ್ತು. ಹಾಗೆ ಮಾತನಾಡದಂತೆ ತಡಿಬಹುದಾಗಿತ್ತು. ಅವರನ್ನ ಕರೆದು ಮಾತಾಡಿ ಸಲಹೆ ಸೂಚನೆಯನ್ನ ನೀಡಬಹುದಿತ್ತು. ಯುವ ನಾಯಕರು ಈ ರೀತಿ ಮಾತಾಡೋದು ಸಹಜ. ಹಾಗಂತ ಅವರನ್ನ ಸ್ಥಾನದಿಂದಲೇ ವಜಾಗೊಳಿಸೋದ್ರಿಂದ ಅವರ ರಾಜಕೀಯ ಭವಿಷ್ಯವನ್ನೇ ಅಪಾಯಕ್ಕೆ ಸಿಲುಕಿಸಿದ ಹಾಗಾಗತ್ತೆ. ಆದ್ರೆ ಆಕಾಶ್ ಆನಂದ್ ಅವರನ್ನ ವಜಾಗೊಳಿಸಿದ್ದು ಮಾಯಾವತಿ ಅವರ ನಿರ್ಧಾರ ಆಗಿರದೆ ಅದು amit shah ನಿರ್ಧಾರವಾಗಿದೆ ಅಂತ ಹೇಳಲಾಗ್ತಿದೆ. ಅಮೇಥಿಯ ಕಾಂಗ್ರೆಸ್ ಅಭ್ಯರ್ಥಿ ಕಿಶೋರಿಲಾಲ್ ಶರ್ಮಾ BSP ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಕ್ಕೆ amit shah ಅವರಿಗೆ ಅಭಿನಂದನೆ ಅಂತ ವ್ಯಂಗ್ಯ ಆಡಿದ್ದಾರೆ. ಆದ್ರೆ amit shah BSP ಒಳಗೆ ತಮ್ಮ ಆಟ ಶುರು ಮಾಡಿರೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇರೋದಂತೂ ಹೌದು. ರ್ಯಾಲಿಯಲ್ಲಿ ಆಕಾಶ್ ಆನಂದ್ ಮಾತನಾಡೋದನ್ನ ಮೊದಲೇ ತಡಿಬಹುದಿತ್ತು. ಆಕಾಶ್ ಆನಂದ್ ಹಾಗೆ ಮಾತನಾಡಿದ್ದಕ್ಕಾಗಿ ಅವ್ರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಆದ್ರೆ ಒಂದ್ ಎಫ್ಐಆರ್ಗೆ BSP ಹೆದರುವಂತದ್ದೇನಿತ್ತು? ಹಾಗೆ ಹೆದರುವ ಮಾಯಾವತಿ ಅವರು ಹೇಮಂತ್ ಸೊರೇನ್ ಪತ್ನಿ ಕಲ್ಪನಾ ಸೊರೇನ್, ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರ ಕಡೆಗೆ ಒಮ್ಮೆ ಗಮನ ಕೊಡಬೇಕು. ಪತಿ ಜೈಲಿನಲ್ಲಿ ಇರುವಾಗ ಧೈರ್ಯಗುಂದದೆ ಅವರು ಹೋರಾಟಕ್ಕಿಳಿದಿರುವಂತಹ ರೀತಿ ಅಚ್ಚರಿ ಮೂಡಿಸುತ್ತೆ. ಅವರಿಬ್ಬರಿಂದ ಮಾಯಾವತಿ ಕಲಿದೇ ಇದ್ರೂ ಹೋಗ್ಲಿ, ಮಮತಾ ಬ್ಯಾನರ್ಜಿ ಅವರನ್ನಾದ್ರೂ ಅವ್ರು ಗಮನಿಸಬೇಕಿತ್ತು. ಮಮತಾ ಬ್ಯಾನರ್ಜಿ ಅಭಿಷೇಕ್ ಬ್ಯಾನರ್ಜಿ ಅವರನ್ನ ತನ್ನ ಉತ್ತರಾಧಿಕಾರಿ ಅಂತ ನೇಮಿಸಿದ್ದಾರೆ. ಅವ್ರ ವಿರುದ್ಧ ಇಡಿ ಕೇಸ್ ಕೂಡ ಇದೆ. ಹಾಗಂತ ಅವರನ್ನ ಮಮತಾ ಮನೆಯೊಳಗೆ ಕೂರೋದಿಕ್ಕೆ ಹೇಳಲಿಲ್ಲ, ಬದಲಾಗಿ ರಾಜಕೀಯ ಮೈದಾನದಲ್ಲಿ ಅವರನ್ನ ಮುಂದೆ ಬಿಟ್ಟು ತಾವು ಹಿಂದೆ ನಿಂತರು. ಇಲ್ಲಿ ಮಮತಾ ಬ್ಯಾನರ್ಜಿ ಅವರಿಗಾಗಿ ಅಭಿಷೇಕ್ ಬ್ಯಾನರ್ಜಿ ಹಾಗೂ ಅಭಿಷೇಕ್ ಬ್ಯಾನರ್ಜಿ ಅವರಿಗಾಗಿ ಮಮತಾ ಬ್ಯಾನರ್ಜಿ ಹೋರಾಡ್ತಾ ಇದ್ದಾರೆ. ಅಲ್ಲಿ ಅಭಿಷೇಕ್ ಬ್ಯಾನರ್ಜಿ ಮಾತು ಅಂತ ಅಂದ್ರೆ ಅದು ಮಮತಾ ಬ್ಯಾನರ್ಜಿ ಅವ್ರ ಮಾತೇ ಆಗಿರುತ್ತೆ. ತಾನೊಬ್ಬ ಯುವ ನಾಯಕನಿಗೆ ಜವಾಬ್ದಾರಿ ವಹಿಸಿದ ಮೇಲೆ ಆತನ ಬಗ್ಗೆ ಸಂಪೂರ್ಣ ವಿಶ್ವಾಸ ಇಟ್ಟು ಆತನಿಗೆ ಬೆಳೆಯೋದಕ್ಕೆ ಅವಕಾಶ ಕೊಡೋದು ಒಬ್ಬ ನಾಯಕ ಅಥವಾ ನಾಯಕಿಯ ಕರ್ತವ್ಯ. ಆತ ಎಡವಿದ್ರೆ ಆತನನ್ನ ತಿದ್ದಬೇಕೇ ವಿನಃ ಒದ್ದು ಹೊರಗೆ ಹಾಕಬಾರ್ದು. ಮಮತಾ ತಾವು ಹೇಗೆ ರಾಜಕೀಯದಲ್ಲಿ ಹೋರಾಡ್ತಾ ಸವಾಲನ್ನ ಎದುರಿಸ್ತಾ ಮುಂದೆ ಬಂದ್ರು, ಅದೇ ರೀತಿ ಹೋರಾಡೋದಿಕ್ಕೆ ಅಭಿಷೇಕ್ ಅವರನ್ನ ತಯಾರು ಮಾಡ್ತಿದ್ದಾರೆ. ಪುರುಷ ಪ್ರಾಬಲ್ಯದ ರಾಜಕೀಯದಲ್ಲಿ ಬೆಳೆದು ಬಂದಂತಹ ಮಾಯಾವತಿ ಅವರಿಗೆ ಇದನ್ನೆಲ್ಲ ಹೇಳಬೇಕಾದಂತಹ ಅಗತ್ಯ ಯಾಕೆ ಬಂದಿದೆ ಅನ್ನೋದೇ ಆಶ್ಚರ್ಯ ಆಗ್ತದೆ. ಅವರು ಉತ್ತರ ಪ್ರದೇಶದಂತಹ ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ತಲುಪಲು ಎಂಥೆಂಥ ಸವಾಲುಗಳನ್ನೆಲ್ಲ ಎದುರಿಸಿಲ್ಲ, ಎಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಮೆಟ್ಟಿ ನಿಂತಿಲ್ಲ. ಆದ್ರೆ ಈಗ ಅವರು ಸಂಪೂರ್ಣ ರಾಜಿ ಮಾಡ್ಕೊಂಡ ಯಾವುದೇ ಸವಾಲು ಸ್ವೀಕರಿಸೋದಕ್ಕೆ ಸಿದ್ಧರಿಲ್ಲದಂಥ ನಾಯಕಿಯಾಗಿ ಕಾಣಿಸ್ತಿದ್ದಾರೆ. ಮಾಯಾವತಿ ಮಾಧ್ಯಮಗಳೊಂದಿಗೆ ಹೆಚ್ಚು ಮಾತಾಡೋದಿಲ್ಲ. ಸುದ್ದಿಗೋಷ್ಠಿಯಲ್ಲಿಯೂ ಕೂಡ ಅವ್ರ ಹೇಳಿಕೆ ಓದಿ ಹೊರಟು ಬಿಡ್ತಾರೆ. ಮೀಡಿಯಾದಲ್ಲಿ BSP ಹೆಚ್ಚು ಜನಪ್ರಿಯ ಇಲ್ಲ. ಎರಡ್ ಸಾವಿರದ ಏಳರ ನಂತರ ಇದರಲ್ಲಿ ಬದಲಾವಣೆ ಆಯಿತು. ಮಾಯಾವತಿ ಅವರನ್ನ ಸ್ವತಂತ್ರ ಮತ್ತು ಸಾಹಸಿ ನಾಯಕಿಯನ್ನಾಗಿ ನೋಡೋದು ಶುರುವಾಯಿತು. ಮೇಲ್ಜಾತಿಯ ಮತದಾರರು ಕೂಡ BSP ಜೊತೆಗಿದ್ರು ಮತ್ತು BSP ಅವರನ್ನ ತನ್ನೊಂದಿಗೆ ಕರೆದೊಯ್ದಿತ್ತು. ಆದ್ರೆ ಇತ್ತೀಚೆಗೆ BSPಯನ್ನ ಬಿಜೆಪಿಯಿಂದ ಭಯಗೊಳ್ಳುವ ಅಥವಾ ಹಿಂದೆ ಸರಿದುಕೊಳ್ಳುವ ಪಕ್ಷ ಅಂತ ನೋಡ್ಲಾಗ್ತಾ ಇದೆ. ಇಂಥ ಹೊತ್ತಲ್ಲಿ ಆಕಾಶ್ ಆನಂದ್ ಎಲ್ಲರೊಂದಿಗೆ ಬೆರೆತರು, ಮಾಧ್ಯಮಗಳೊಂದಿಗೂ ಕೂಡ ಮಾತಾಡಿದ್ರು, ಹಲವಾರು ಸಂದರ್ಶನಗಳನ್ನ ನೀಡಿದ್ರು. ಅವ್ರ ಮಾತುಗಳಲ್ಲಿ ಸ್ಪಷ್ಟತೆ ಇತ್ತು. BSP ಯಾಕಾಗ ಅಸ್ತಿತ್ವಕ್ಕೆ ಬಂದಿದೆ ಅನ್ನೋದನ್ನ ಅವರು ಬಹಳ ಚೆನ್ನಾಗಿ ತಿಳ್ಕೊಂಡಿದ್ರು. ಆದ್ರೆ ಎದುರು ನಿಂತು ಹೋರಾಡೋದಕ್ಕೆ ಬಿಟ್ಟು ಬಿಡಬೇಕಿದ್ದಂಥ ಯುವ ನಾಯಕನನ್ನ ಮಾಯಾವತಿ ಬದಿಗೆ ಸರಿಸ್ಬಿಟ್ಟಿದ್ದಾರೆ. ಯಾಕೆ ಹೀಗಾಯ್ತು? Akash Anand ಅವರ ಮಾತುಗಳು ದಲಿತರ ಓಟುಗಳನ್ನ ಮತ್ತೆ ಬಿ ಎಸ್ ಪಿಗೆ ತಂದು ಕೊಡುವಂತಿದ್ವು. ಆದ್ರಿಂದ ದೊಡ್ಡ ನಷ್ಟ ಆಗೋದು ಬಿಜೆಪಿಗೇನೆ. ಮೊದಲು ಬಿಜೆಪಿ ಉದ್ಯೋಗದ ವಿಚಾರ ಮಾತಾಡ್ತಾ ಇತ್ತು, ಅದಾದ ನಂತರ ಅದು ಇಲ್ವಾಗಿ ಬರೀ ಮಂದಿರ, ಮಸೀದಿ, ಸಂಪತ್ತಿನ ವಿಚಾರ ಬಂತು ಅಂತ ದಿಟ್ಟತನದಿಂದ ಮಾತಾಡಬಲ್ಲಂಥ ನಾಯಕನೊಬ್ಬ ಮಾಯಾವತಿ ಪಕ್ಷಕ್ಕೆ ಬಂದಿದ್ದು ವಿಶೇಷ ಆಗಿತ್ತು. ನಾನು ರಾಮ ಮಂದಿರಕ್ಕೆ ಹೋಗೋದಿಲ್ಲ, ನಾನು ಸಂಸತ್ತಿಗೆ ಹೋಗ್ತೀನಿ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇರೋದು ಸಂಸತ್ತಿನಲ್ಲಿ ಅಂತ ಹೇಳಿದ್ರು Akash Anand. ಆದ್ರೆ ಅಂಥ ನಾಯಕನನ್ನ ಬಹಳ ಬೇಗ ಕಳ್ಕೊಂಡ್ಬಿಟ್ರು ಮಾಯಾವತಿ. ಆಕಾಶನ ಆನಂದವೂ ಇಲ್ಲ, ಆನಂದನ ಆಕಾಶವೂ ಇಲ್ಲದ ಹಾಗೆ ಮಾಡ್ಬಿಟ್ರು. ಇತ್ತೀಚಿನ ವಿಶ್ಲೇಷಣೆಗಳ ಪ್ರಕಾರ BSP ಪಡೆಯುವಂಥ ಮುಸ್ಲಿಂ ಮತಗಳು ಬಿಜೆಪಿ ಪಡೆಯುವಂಥ ಮುಸ್ಲಿಂ ಮತಗಳಿಗಿಂತ ಕಡಿಮೆ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಮೊದಲು ಸಿಬಿಐ ಮಾಯಾವತಿ ಮತ್ತು ಅಖಿಲೇಶ್ ಯಾದವ್ ವಿರುದ್ಧ ಎಫ್ಐಆರ್ ಅನ್ನು ಹಾಕಿತ್ತು. ಆ ಹೊತ್ತಿನಲ್ಲಿ ಮಾಯಾವತಿಯ ರಾಜಕೀಯ ಈಗಿನದಕ್ಕಿಂತ ತುಂಬಾ ಭಿನ್ನವಾಗಿತ್ತು. ಆಗ ಅವರು ಚುನಾವಣೆ ಹೊತ್ತಲ್ಲಿ ಸಿಬಿಐ ಬಳಕೆಯ ಬಗ್ಗೆ ಕೇಂದ್ರದ ವಿರುದ್ಧ ಹರಿಹಾಯ್ದಿದ್ರು. ಯುಪಿಯಲ್ಲಿ ಕಾಂಗ್ರೆಸ್ ಬಹುಕಾಲದಿಂದ ಹಿಂದುಳಿಯುತ್ತಿದೆ. ಆದ್ರೆ BSP ಅಂತ ಪಕ್ಷದ ಸ್ಥಿತಿ ಹಾಗಾದ್ರೆ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅದರ ಸ್ಪಷ್ಟ ನಿಲುವಿನಿಂದಾಗಿ ಯುಪಿ ರಾಜಕೀಯದಲ್ಲಿ ಧರ್ಮಕ್ಕೆ ಅವಕಾಶನೇ ಇರಲಿಲ್ಲ. ಬಿಜೆಪಿ ಯಾವಾಗ ಯುಪಿಯಲ್ಲಿ ಧರ್ಮ ರಾಜಕೀಯವನ್ನ ಮುಂದೆ ಮಾಡುವಲ್ಲಿ ಸಫಲ ಆಯಿತೋ ಅವತ್ತಿನಿಂದ BSP ಹೊರಗಿನದ್ದು ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತೊಡಗ್ತು. ಇಂತಹ ಸ್ಥಿತಿಯಲ್ಲಿ ಮಾಯಾವತಿ ತೆಗೆದುಕೊಂಡಂಥ ಈಗಿನ ತೀರ್ಮಾನ ದೊಡ್ಡ ತಪ್ಪಾಗಿ ಅದನ್ನ ಕಾಡ್ಲಿದೆಯಾ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.